ಇಡೀ ದೇಶದಲ್ಲಿರುವಂತಹ ಮೂವತ್ತು ರಾಜ್ಯಗಳಲ್ಲಿ ಎಲ್ಲಿ ಕೂಡ ಮಹಿಳೆಯರು ಸುರಕ್ಷಿತವಾಗಿಲ್ಲ. ಪುರುಷರ ಮಾನಸಿಕತೆ ಏನಿದೆ ಮಹಿಳೆಯರ ಮೇಲೆ? ಮಹಿಳೆಯರ ಸುರಕ್ಷತೆಗಾಗಿ ಕಾನೂನು ತರೋದಲ್ಲ, ಪುರುಷರ ಮಾನಸಿಕತೆಯನ್ನು, ಪುರುಷರ ಕೆಟ್ಟ ಮಾನಸಿಕತೆಯನ್ನು ನಿಗ್ರಹ ಮಾಡೋದಕ್ಕೆ ಕಾನೂನು ತರಬೇಕು. ಎಲ್ಲ ವಯಸ್ಸಿನ ಹುಡುಗರು ಮತ್ತು ಎಲ್ಲ ವಯಸ್ಸಿನ ಗಂಡಸರುಗಳು ಆರು ಗಂಟೆ ಮೇಲೆ ಮನೆಯಿಂದ ಆಚೆ ಬರೋ ಹಂಗಿಲ್ಲ, ಯಾವುದೇ ಬಿಲ್ಡಿಂಗಿಂದ ಆಚೆ ಬರೋ ಹಂಗಿಲ್ಲ. ಎಲ್ಲರಿಗೂ ನಮಸ್ಕಾರ. ಅಖಿಲಾ ವಿದ್ಯಾಸಂದ್ರ ಮಾತಾಡ್ತಾ ಇದ್ದೀನಿ. ನಮ್ಮ ದೇಶ ಬರ್ತಾ ಬರ್ತಾ ಮಹಿಳೆಯರಿಗೆ ಜೀವನ ಮಾಡೋದಕ್ಕೆ ತುಂಬ ಬರ್ಬರ ಆಗೋಗಿದೆ. ಯಾಕಿಂಥ ಪರಿಸ್ಥಿತಿ ಏರ್ಪಡ್ತು? ಬಹಳ ದೊಡ್ಡದಾಗಿ ಸನಾತನ ಧರ್ಮ, ಹಿಂದೂ ಧರ್ಮ, ಧಾರ್ಮಿಕತೆ, ಸಂಸ್ಕಾರ, ಟ್ರೆಡಿಷನ್, ಕಲ್ಚರ್ ಇಪ್ಪತ್ತೈದು ಹೇಳ್ತಾರೆ ನಮ್ಮ ದೇಶದಲ್ಲಿ. ಹೆಣ್ಮಕ್ಳು ಹಂಗಿರಬೇಕು, ಹಿಂಗಿರಬೇಕು, ಅವ್ರಿಗೆ ಅಷ್ಟು ಗೌರವ, ಇಷ್ಟು ಗೌರವ, ಘನತೆ, ದೇವತೆ, ಹಂಗೆ ಹಿಂಗೆ ಎಲ್ಲ. ಆದರೆ ಪ್ರತಿದಿನಕ್ಕೆ ಇಡೀ ದೇಶದಲ್ಲಿ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ ಎಂಬತ್ತರಿಂದ ನೂರು ಕೇಸು ರೇಪ್ ಕೇಸ್ಗಳು ರಿಪೋರ್ಟ್ ಆಗ್ತಾ ಇದ್ದಾವೆ. ಯಾರು ಮಾಡ್ತಾಯಿದ್ದಾರೆ ಈ ರಿಪ್ ರೇಪ್ಗಳನ್ನು, ಅತ್ಯಾಚಾರಗಳನ್ನು, ಲೈಂಗಿಕ ಕಿರುಕುಳಗಳನ್ನ ಯಾಕೆ ಮಾಡ್ತಾಯಿದ್ದಾರೆ? ಹಂಗೆ ನೋಡಿದ್ರೆ ಅರ್ಧ ಗಂಟೆಗೊಂದು ಲೈಂಗಿಕ ಕಿರುಕುಳ, ಈವ್ ಟೀಸಿಂಗು ಇಂಥವೆಲ್ಲ ನಡೀತಾ ಇದ್ದಾವೆ. ಸೊ ಮಹಿಳೆ ಅಂದರೆ ಏನು ತಿಳ್ಕೊಂಡಿದ್ದಾರೆ ಈ ದೇಶದ ಪುರುಷರು? The so called male chauvinistic ಪುರುಷರು ಏನು ಅಂದ್ಕೊಂಡಿದ್ದಾರೆ ಅವರನ್ನು? ಅವರು ಯಾಕೆ ಇಷ್ಟೊಂದು ಧೈರ್ಯ, ಅಧಮತನ ಬಂದಿದೆ ಅವರಿಗೆ? ಇದನ್ನೆಲ್ಲ ಯೋಚನೆ ಮಾಡ್ತಾ ಹೋದರೆ ನೀವು ಆದಿ ಅನಂತ ಕಾಲದಲ್ಲಿ ಬರೆದಿರುವಂಥ ಪುರಾಣಗಳಲ್ಲಿರುವಂತಹ ಮಹಾಭಾರತ ಆಗಿರಬಹುದು, ರಾಮಾಯಣ ಆಗಿರ್ಬೋದು, ಅಲ್ಲಿಂದ ಶುರುವಾಗಿದೆ ಹೆಣ್ಮಕ್ಳ ಮೇಲಿನ ಲೈಂಗಿಕ ಶೋಷಣೆ. ಅದು ದ್ರೌಪದಿ ಮೇಲಾಗಿರ್ಬೋದು, ಸೀತೆ ಮೇಲಾಗಿರ್ಬೋದು, ಶೂರ್ಪನಖಿ ಮೇಲಾಗಿರ್ಬೋದು, ಯಾರ ಮೇಲೆ ಬೇಕಾದರೂ ಆಗಿರಬಹುದು. ಸೊ ಅದನ್ನು ಬಹಳ ಗೌರವಯುತವಾದಂತಹ, ಘನತೆಯುತವಾದಂತಹ ಧಾರ್ಮಿಕ ಗ್ರಂಥ ಅಂತ ಹೇಳ್ಕೊಳ್ಳುವಂಥ ಈ ಸೋಕಾಲ್ಡ್ ಹಿಂದೂ ಜನಗಳು, the so called Hindu ಸ್ಥಾನದಲ್ಲಿ ಬೇರೆ ಜಾತಿಯವರು, ಬೇರೆ ಧರ್ಮದವರು ಅತ್ಯಾಚಾರ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅತ್ಯಂತ ಹೆಚ್ಚು ರಿಪೋರ್ಟ್ ಆಗ್ತಾ ಇರುವಂಥದ್ದು ಕೇಸ್ಗಳು ಇಷ್ಟು ಘನತೆವೆತ್ತಂತಹ ಧರ್ಮದ ಒಂದು ಜನಾಂಗದಲ್ಲಿ ಏಯ್ಟಿ ಟೂ ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚು ಇರುವಂತಹ ಹಿಂದೂ ಜನಗಳು ಈ ದೇಶವನ್ನು ಪ್ರತಿನಿಧಿಸ್ತಾ ಇರುವಾಗ ಹೇಗೆ ಇಂಥ ಕಾರ್ಯಗಳಾಗಕ್ಕೆ ಸಾಧ್ಯ? ಹೆಂಗೆ ನಿಲ್ಲಿಸೋದು ಇವನ್ನ? ಸೊ ಹಿಂದೆ ದೇವತೆಗಳು ಬರ್ತಿದ್ರು ನಿಗ್ರಹ ಮಾಡೋದಕ್ಕೆ. ಸೊ ಈಗ ಆ ದೇವತೆಗಳೂ ಕೂಡ ದೇವಸ್ಥಾನದೊಳಗಡೆ ಕೂತಿದ್ದಾರೆ, ಯಾರೂ ಇಲ್ಲ. ಸೊ ಈಗಿರುವಂಥದ್ದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಯಾರ ಜವಾಬ್ದಾರಿ ಇದು ನಿಗ್ರಹ ಮಾಡುವಂಥದ್ದು? ಇದನ್ನು ಇನ್ನೂ ಅತ್ಯಾಚಾರ ತಡೆ ಕಾಯ್ದೆ, ನಿಷೇಧ ಕಾಯ್ದೆ ಏನೇ ಅಂದ್ಕೊಂಡ್ರು, ಅಥವಾ ವಿಕ್ಟಿಮ್ ಕಾಂಪನ್ಸೇಷನ್ನು, ವಿಕ್ಟಿಮ್ಗೆ ಸಂರಕ್ಷಣೆಗಳು ಕೊಡೋದು, ಮಹಿಳೆಯರಿಗೆ ಸುರಕ್ಷತೆ ಕೊಡ್ತೀವಿ, ಸಂರಕ್ಷತೆ ಕೊಡ್ ಸಂರಕ್ಷಣೆ ಮಾಡ್ತೀವಿ ಅನ್ನೋದೆಲ್ಲ ತುಂಬ ಸುಳ್ಳಾಗತ್ತೆ, ಪೊಳ್ಳಾಗತ್ತೆ. ಸೊ ಈಗ ಒಂದೇ ಉಳಿದಿರುವಂಥದ್ದು ನಮಗೆ ನಿ ನಿಗ್ರಹ.
ಇದನ್ನು ಹೆಂಗೆ ಮಾಡ್ತೀರಾ ಸರ್ಕಾರದವರು, ಸಂಬಂಧಪಟ್ಟ ಇಲಾಖೆಯವರು? ಅತ್ಯಾಚಾರ ಆಗಲೇ ಕೂಡ್ದು ಇನ್ಮೇಲೆ ಮಹಿಳೆಯರ ಮೇಲೆ ಈ ಥರ ಕೆಟ್ಟ ದೃಷ್ಟಿ ಬೀರುವಂಥವರ ಅವರ ದೃಷ್ಟಿಕೋನ ನಿಗ್ರಹ ಮಾಡಬೇಕು. ಇಲ್ಲಾಂದರೆ ಅವರನ್ನು ಏನು ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ತೊಗೊಂಡೋಗಿ ಜೈಲಲ್ಲಿ ಡಿಟೈನ್ ಮಾಡಿರ್ತೀರಾ ಸಾಯೋವರೆಗೂ, ಅದು ನಿಮಗೆ ಬಿಟ್ಟಿದ್ದು. ಒಂದು ವ್ಯಕ್ತಿ, ಒಂದು ಹುಡುಗ, ಒಂದು ಹುಡುಗಿ ಬಗ್ಗೆ ಅಥವಾ ಒಂದು ಮಹಿಳೆ ಬಗ್ಗೆ ಕೆಟ್ಟ ದೃಷ್ಟಿಕೋನ ಹೊಂದಿದಾನೆ ಅಂದ ತಕ್ಷಣ ಅವನನ್ನು ಬೇರೆ ಎಕ್ಸ್ಕ್ಲೂಡ್ ಮಾಡಿ ಬೇರೆ ಕಡೆ ಇಟ್ಟು ಬುದ್ಧಿ ಕಲಿಸಿ. ಅಥವಾ L K G U K ಜಿಯಿಂದನೇ gender ಸಮಾನತೆ ತಗೊಂಡು ಬಂದು ಹುಡುಗ ಹುಡುಗಿಯರಿಗೆ ಸಮಾನವಾಗಿ ಬೆಳೆಸಿ, ಮನೆಯಲ್ಲೂ ಸಮಾನವಾಗಿ ಬೆಳೆಸಬೇಕು. ಅಂತಹ ವಾತಾವರಣನ ಇಡೀ ದೇಶದಲ್ಲಿ ನಿರ್ಮಾಣ ಮಾಡಿ. ಯಾಕೆ ಆಗ್ತಾ ಇಲ್ಲ ಅಂಥದ್ದು ಇದುವರೆಗೂ ಎಪ್ಪತ್ತೈದು ವರ್ಷ ಎಪ್ಪತ್ತೆಂಟು ವರ್ಷ ಆದ್ರೂ ಅಂತ ಹೇಳಿದ್ರೆ, ಪಾರ್ಲಿಮೆಂಟಲ್ಲಿ ಕೂತಿರೋರೆಲ್ಲ ಈ ಪುರುಷ ಪ್ರಧಾನದ ಮಾಣಿಕ್ಯಗಳೇನೆ. ಸೊ ಅಲ್ಲಿ ಕೂತಿರುವಂಥ ಮಹಿಳೆಯರು ಕೂಡ ಇದೇ ಪುರುಷ ಪ್ರಧಾನ ಸಮಾಜದ ಪ್ರತಿನಿಧಿಗಳು. ಅತ್ಯಂತ ಕೆಲವೇ ಕೆಲವು ಜನರು ಮ ಮಹಿಳೆ ಮತ್ತು ಪುರುಷರಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಸ್ವಲ್ಪ ಜೆಂಡರ್ ಸೆನ್ಸಿಟೈಸೇಷನ್ ಇರುವಂತಹ ಮನುಷ್ಯರಾಗಿದ್ದಾರೆ. ಇನ್ನು ಮಿಕ್ಕದವರೆಲ್ಲ ಅಧಮರ್ ಥರ ಕೂತ್ಕೊಂಡಿದ್ದಾರೆ ಪಾರ್ಲಿಮೆಂಟಲ್ಲಾಗಲಿ, ಅಸೆಂಬ್ಲಿಗಳಲ್ಲಾಗಲಿ ಅಥವಾ ಇಲಾಖೆಗಳಲ್ಲಾಗಲಿ. ಈ ಅಧಮತನವನ್ನು ನೀಗಿಸೋದು ಹೇಗೆ? ಸೊ ಫಿಫ್ಟಿ ಪರ್ಸೆಂಟ್ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಹಂತಗಳಲ್ಲೂ ತಕ್ಷಣಕ್ಕೆ ಎಲ್ಲ ಕಡೆಗೂ ಜಾರಿಯಾಗಿ ಬರುವಂತೆ ಸೇರಿಸ್ಕೊಳ್ಬೇಕಾಗತ್ತೆ. ಅದು ಮಹಿಳಾ ಮೀಸಲಾತಿ ಬಿಲ್ ಆಗಿರಬಹುದು ಅಥವಾ ನೀವು ಏನು ಮಾಡ್ತೀರಾ ನಮಗೆ ಗೊತ್ತಿಲ್ಲ. ಇಡೀ ಎಲ್ಲ ಕ್ಷೇತ್ರಗಳಲ್ಲಿ ಪಾರ್ಲಿಮೆಂಟಿಂದ ಹಿಡಿದು ಪ್ರೊಪ್ರೈಟರ್ಶಿಪ್ ಅಂದರೆ ಪ್ರೈವೇಟ್ ಸೆಕ್ಟರ್ಗಳಲ್ಲೂ ಕೂಡ ಎಲ್ಲ ಕಡೆ ಫಿಫ್ಟಿ ಪರ್ಸೆಂಟ್ ಮಹಿಳೆಯರು ಇದ್ದೇ ಇರಬೇಕು. ಸೊ ಆ ನಿಟ್ಟಿನಲ್ಲಿ ಏನಾದರೂ ಈ ಒಂದು ಪಂಚವಾರ್ಷಿಕ ಯೋಜನೆ ಮಾಡಿಬಿಟ್ಟು ಇದ್ದಕ್ಕಿದ್ದಂಗೆ ಈಗ ಹೆಂಗಿದ್ರೂ ಅಸೆಂಬ್ಲಿ ಸೆಷನ್ಗಳು, ಪಾರ್ಲಿಮೆಂಟ್ ಸೆಷನ್ಗಳು ಮುಗ್ದಿರಬೇಕು ಅಥವಾ ನಡೀತಾ ಇರಬೇಕು. ಇಲ್ಲಾಂದರೆ ಅದಕ್ಕೋಸ್ಕರ ಅಂತಲೇ ಸ್ಪೆಷಲ್ ಸೆಷನ್ನ ಕರೆದು ಅದರಲ್ಲಿ ಈ ಬಿಲ್ಗಳನ್ನು ಪಾಸ್ ಮಾಡಬೇಕು. ಸೊ ಆವಾಗ ಮಾತ್ರ ಮಹಿಳೆಯರ ಕಷ್ಟಗಳೇನು, ಮಹಿಳೆಯರ ಸಂಕಷ್ಟಗಳೇನು, ಅದನ್ನು ತಪ್ಪಿಸ್ಬೇಕಾದ್ರೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಬೋದು ಸ್ವಲ್ಪ ಓಪನ್ ಮೈಂಡೆಡಾಗಿ. ಮತ್ತು ಅಲ್ಲಿ ತೊಗೊಂಡೋಗ್ಬಿಟ್ಟು ಮಹಿಳಾ ಪೊಪೆಟ್ಗಳನ್ನು ಕೂರಿಸ್ಕೊಳ್ಳೋದಲ್ಲ. ಈಗ ನಾವು ನೋಡ್ತಾ ಇದ್ದೀವಿ ಪಾರ್ಲಿಮೆಂಟ್ ಮತ್ತು ಅಸೆಂಬ್ಲಿಗಳಲ್ಲಿ ಕೆಲವು ಎಂತಹ ಪೊಪೆಟ್, ಮಹಿಳಾ ಪೊಪೆಟ್ಗಳನ್ನು ನೀವು ಕೂರಿಸ್ಕೊಂಡಿದ್ದೀರಾ ಅಂದ್ಬಿಟ್ಟು. ಅಂತಹ ಪೊಪೆಟ್ಗಳನ್ನ ಕೂರಿಸ್ಕೊಳ್ಳೋದಲ್ಲ, ನಾವೇ ಹೆಸರುಗಳು ಕೊಡ್ತೀವಿ ನಿಮಗೆ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಸಂಪೂರ್ಣವಾಗಿ. ಸೊ ಅಂತಹ ಮಹಿಳೆಯರನ್ನು, ಈಗಾಗಲೇ ಯಾರು ಮಹಿಳಾ ಪರವಾಗಿ ಹೋರಾಟ ಮಾಡ್ತಿದ್ದಾರೋ ಅಂತಹ ಮಹಿಳೆಯರನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಇಲಾಖೆಗಳಲ್ಲಿ, ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿಗಳಲ್ಲಿ ನೀವು ಯಾವ ರೀತಿ ಒಳಗೆ ತೆಕ್ಕೊಳ್ತೀರೋ ಗೊತ್ತಿಲ್ಲ, ರೀ ಎಲೆಕ್ಷನ್ ಮಾಡ್ತೀರಾ ಮಾಡಿ, ಏನು ಅಗತ್ಯ ಇದೆಯೋ ಅದನ್ನು ಮಾಡಿ. ಇಮ್ಮಿಡಿಯೇಟಾಗಿ ಫಿಫ್ಟಿ ಪರ್ಸೆಂಟ್ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಹಂತಗಳಲ್ಲಿ ಇರುವಂಗೆ ನೋಡಿಕೊಂಡ್ರೆ ಆಗ ನಾವು ಕೂತ್ಕೊಂಡು ಒಂದಷ್ಟು ಮಾತಾಡೋದಕ್ಕೆ ಜಾಗ, ಸ್ಪೇಸ್ ಸಿಗತ್ತೆ ನಮಗೆ. ಸೊ ಆವಾಗ ಮಾತ್ರ ಮಾತಾಡುವಂಥ ಅಭಿರುಚಿ ಕೂಡ ಇರುತ್ತೆ. ಯಾವ ಪ್ಯಾನಲ್ನಲ್ಲಿ ಕೂತಿರ್ತಾರೋ ಆ ಜನಗಳು, ಯಾವುದೇ ಒಂದು ಆಯೋಗ ಏನು ನಿಗಮ ಮಂಡಳಿಗಳಾಗಿರ್ಬೋದು, ಆಯೋಗಗಳಾಗಿರಬಹುದು, ಎಲ್ಲ ಕಡೆನೂ ನಮಗೆ ರೂಲ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಮಹಿಳೆಯರ ಅಗತ್ಯ ಇದೆ. ಮತ್ತು ಮಹಿಳೆಯರನ್ನು ಕೂರಿಸಿ ಅವರಿಗೆ ಸಂಪೂರ್ಣವಾಗಿ ಅಧಿಕಾರ, ಹಣ ಎಲ್ಲದನ್ನು ಅಗತ್ಯ ಇರುವಷ್ಟು ಎಕ್ಸಿಕ್ಯೂಟ್ ಮಾಡಲಿಕ್ಕೆ, ಜಾರಿಗೊಳಿಸೋದಕ್ಕೆ ಇದನ್ನೆಲ್ಲ ಕರೆಕ್ಟಾಗಿ ಕೊಟ್ಟು ಅವ್ರಿಗೂ ಕೆಲಸ ಆಗೋ ರೀತಿಯಲ್ಲಿ ನೋಡುವಂಥದ್ದು ನಾವು ಕೂಡ ಮಾನಿಟ್ರಿಂಗ್ ಮಾಡ್ತೀವಿ ಸಿವಿಲ್ ಸೊಸೈಟಿಯಾಗಿದ್ಕೊಂಡು. ಸೊ ಇದನ್ನು ಇನ್ನು ಐದು ವರ್ಷದ ಒಳಗಡೆ ಜಾರಿ ಆಗಬೇಕು ಅನ್ನೋ ರೀತಿಯಲ್ಲಿ ನೀವುಗಳೆಲ್ಲ ಮನಸ್ಸಿಟ್ಟು ಮಾಡಿದ್ರೆ ಈ ಕೆಲಸ ಆಗತ್ತೆ. ನಾನು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗೆ, ಗೃಹ ಮಂತ್ರಿಗೆ, ಪ್ರೆಸಿಡೆಂಟಿಗೆ ಎಲ್ಲರಿಗೂ ಕೂಡ ಈ ಸಂದೇಶವನ್ನು ಕಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಹಿಂಗಾಗ್ತಾ ಇದೆ? ಪುರುಷರ ಮಾನಸಿಕತೆ ಏನಿದೆ ಮಹಿಳೆಯರ ಮೇಲೆ? ಈವನ್ ನ್ಯೂಸ್ ಚಾನೆಲ್ಗಳು ಮಾತಾಡ್ತಾ ಇರುವಂಥದ್ದು, ಶಿಕಾರಿ ಹುಡುಕ್ತಾ ಇರ್ತಾನೆ ಅವನು ಅಂತ ಮಾತಾಡುವಂಥದ್ದು, ಆಗಲೇ ವಿಕ್ಟಿಮ್ನ ಹುಡುಕ್ ವಿಕ್ಟಿಮ್ ಆ ರೂಮಲ್ಲಿ ಇದ್ದಾಳೆ ಅಂತ ಅವನಿಗೆ ಗೊತ್ತಾಗಿದೆ ಅಂತ ಮಾತಾಡೋದು. ಮಹಿಳೆನ ವಿಕ್ಟಿಮ್ ಅಂತ ಮೊದಲೇ ಯಾಕೆ ಡಿಸೈಡ್ ಮಾಡ್ತೀರಾ? ನಿಮ್ಮನ್ನು ಗಂಡಸ್ರನ್ನ ಕಲ್ಪ್ರಿಟ್ ಅಂತ ಯಾಕೆ ಡಿಸೈಡ್ ಮಾಡೋದಿಲ್ಲ? ಅವನನ್ನು ಶಿಕ್ಷೆ ಆಗೋವರೆಗೂ ಬರೀ ಆರೋಪಿ ಅಂತಲೇ ಕರಿ ಕರೆಯಲ್ಪಡ್ತಾನೆ ಅವನು. ಸೊ ಕಾನೂನಿನ ಪ್ರಕಾರ ಅವನು ಆರೋಪಿ ಅಂತಲೇ ಕರಿಬೇಕು ಅಂತ ಅನ್ಸಿದ್ರು ಎಷ್ಟರವರೆಗೆ? ಅವನು ಸಾಯೋವರೆಗೂ. ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ಗಳು ಸ್ಟೇ ಕೊಟ್ಕೊಂಡು ಕೂತ್ಕೊಂಡಿದ್ದಾವೆ. Law and order system pathetic ಆಗಿದೆ, ಜುಡಿಷಿಯರಿ ಕೂಡ ಪೆಥೆಟಿಕ್ ಆಗೋಗ್ತಾ ಇದೆ. ಎಷ್ಟು ಕೇಸ್ಗಳಲ್ಲಿ Mathura case nineteen seventy two Mathura case, ಅದಾದಮೇಲೆ ಅನೇಕ ರೇಪ್ಗಳಾಗಿದ್ದಾವೆ. ಮಥುರಾ ಕೇಸ್ ಟೈಮಲ್ಲಿ ಹೋರಾಟ ಮಾಡಿದ್ದಾಯಿತು ಮಹಿಳೆಯರು. ಅದಾದಮೇಲೆ ಮತ್ತೆ ವಿಶಾಖ ಕೇಸ್, ಬನ್ವಾರಿ ದೇವಿಯವರು ರಾಜಸ್ಥಾನದ ಕೇಸು ನೈನ್ಟೀನ್ ನೈಂಟಿ ಟೂ, ಮತ್ತೆ ಅದಾದಮೇಲೆ ಎರಡು ಸಾವಿರದ ಹನ್ನೆರಡು ಟ್ವೆಂಟಿ ಟ್ವೆಲ್ ನಿರ್ಭಯ ಕೇಸು, ಈಗ twenty twenty four Abhaya case. ಅವರಿಗೆಲ್ಲ ಹೆಸರಿಡ್ತಾ ಹೋಗೋದಷ್ಟೇ ಆಯಿತಾ. ಬನ್ವಾರಿ ದೇವಿ ಕೇಸ್ನಲ್ಲೂ ಅವ್ರ ಹೆಸರನ್ನ ಹೇಳಿಲ್ಲ, ವಿಶಾಖ ಗೈಡ್ಲೈನ್ಸ್, ವಿಶಾಖ ಕೇಸ್ ಮಾಡಿದ್ದಾಯಿತು, ಅದ್ರ ಪ್ರಕಾರ ಗೈಡ್ಲೈನ್ಸ್ ಆಯಿತು. ನಿರ್ಭಯ ಕೇಸ್ನಲ್ಲೂ ಕೂಡ ಅವ್ರ ತಾಯಿನೇ ಹೆಸರು ಹೇಳಿದ್ರು, ಆದರೆ ಅದರಲ್ಲೂ ನಾವು ಹೆಸರು ತಗೊಳ್ಳೋದು ಬೇಡ, ನಿರ್ಭಯ ಕೇಸ್ ಅಂತಲೇ ಫೇಮಸ್ ಆಗಿದೆ. ಅದರಲ್ಲಿ ಕೂಡ ಪಾಶ್ ಆ್ಯಕ್ಟ್ ಬಂತು. ಮತ್ತು ಈಗ ಅಭಯ ಕೇಸು. ಈ ಮಧ್ಯೆ ನಡೆದಂಥ ಅನೇಕ ಸೌಜನ್ಯ ಕೇಸು, ದಾನಮ್ಮ ಕೇಸ್ ಆಗಿರ್ಬೋದು, ಆಸಿಫ್ ಆಗಿರ್ಬೋದು, ಉನ್ನಾವೋ ಮರ್ಡರ್ ಕೇಸ್ ಆಗಿರ್ಬೋದು, ಅನೇಕ ಕೇಸ್ಗಳು, ಸಂದೇಶ್ ಖಾಲಿ ಕೆ ಅತ್ಯಾಚಾರಗಳಾಗಿರ್ಬೋದು, ಅಥವಾ ಹಾಸನದಲ್ಲಾದಂತಹ ದೊಡ್ಡ ಮೊತ್ತದ ಲೈಂಗಿಕ ಅತ್ಯಾಚಾರದ ಕೇಸ್ಗಳಾಗಿರ್ಬೋದು, ಲೈಂಗಿಕ ಕಿರುಕುಳದ ಕೇಸ್ಗಳಾಗಿರ್ಬೋದು. ಎಲ್ಲಿಂದ ಬರ್ತಾ ಇದೆ ಈ ಮಾನಸಿಕತೆ ಇವ್ರಿಗೆ? ಚಿಕ್ಕ ಮಕ್ಕಳಿಂದ ಹಿಡಿದು ಹೆಣ್ಮಕ್ಳನ್ನ ಕೊಲ್ತಾ ಇದ್ದಾವೆ. ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಕೆಲವು ತಿಂಗಳುಗಳ ಹಿಂದೆ ನಮ್ಮ ಇಪ್ಪತ್ತು ವರ್ಷದ ಹುಡುಗಿನ ಹದಿನೈದು ವರ್ಷದ ಹುಡುಗ ಕೊಂದಾಕಿದ್ದಾನೆ. ಒಪ್ಕೊಂಡಿದ್ದಾನೆ ಹೆಂಗೆ ಹೆಂಗೆ ಕೊಂದ ಅಂತ. ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಮೊನ್ನೆ ಹಾ ಇದರಲ್ಲಿ ಎಂಥದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಮಂಗಳೂರಿನಲ್ಲಿ ಆದಂತಹ ಪಬ್ ಅಟ್ಯಾಕ್ ಕೇಸ್ನಲ್ಲಿ ಪೂರ್ತಿ ವಿಡಿಯೋ ಕ್ಯಾಮೆರಾಗಳಿದ್ದಾವೆ, ಎಲ್ಲದು ರೆಕಾರ್ಡ್ ಆಗಿದೆ, ಎವಿಡೆನ್ಸ್ಗಳು ಸಿಕ್ಕಿದ್ದಾವೆ, ಮೆಟೀರಿಯಲ್ಗಳು ಸಿಕ್ಕಿದ್ದಾವೆ, ಸೀಸ್ ಆಗಿದ್ದಾವೆ ಮೆಟೀರಿಯಲ್ಗಳು ಅಕ್ಯೂಸ್ಡ್ ಹತ್ರ. ಅವರೆಲ್ಲ ಎವಿಕ್ಟಾಗಿ ಹೋಗಿದ್ದಾರೆ. ಜುಡಿಷಿಯರಿ ಪೆಥೆಟಿಕ್ ಅಂತ ಅನ್ಸೋದಿಲ್ವ ನಮ್ಗೆ ಹಿಂಗೆ ನೋಡಿದಾಗ? ಈವನ್ ಬನ್ವಾರಿ ದೇವಿ ಕೇಸ್ನಲ್ಲಿ, ವಿಶಾಖ ಕೇಸ್ನಲ್ಲಿ ಯಾರಿಗೂ ಕೂಡ ಪನಿಷ್ಮೆಂಟ್ ಆಗಲಿಲ್ಲ, ಎಲ್ಲರೂ ಅಕ್ವಿಟ್ ಆದರು. ಸೊ ಜುಡಿಷಿಯರಿ ಮತ್ತು law and order system system ಮತ್ತು ಇನ್ವೆಸ್ಟಿಗೇಷನ್ ಸಿಸ್ಟಮ್ ಪೆಥೆಟಿಕ್ ಅಂತ ಅನ್ಸೋದಿಲ್ವ ನಮಗೆ ಹಿಂಗೆ ನೋಡಿದಾಗ? ಸಾಮಾನ್ಯ ಜನರಿಗೆ ಹೆಂಗೆ ನಂಬಿಕೆ ಬರುತ್ತೆ ಸಾಮಾನ್ಯ ಏನು ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಬಗ್ಗೆ ಮತ್ತು ಜುಡಿಷಿಯರಿ ಬಗ್ಗೆ? ಸರ್ಕಾರದ ಮೇಲಂತೂ ನಂಬಿಕೆನೇ ಹೊಟ್ಟೋಗ್ತಾ ಇದೆ ಇಡೀ ದೇಶದಲ್ಲಿ. ಏನು ಸರ್ಕಾರ ಇದು? ಹತ್ತು ವರ್ಷದಿಂದ ಎಲ್ಲ ಜೋಕ್ ಮಾಡಿಕೊಂಡು ನಗುವಂಗಾಗೋಗಿದೆ ಸರ್ಕಾರಗಳು. ಸೊ ಶಾಲೆನಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ಕೆಲಸದ ಸ್ಥಳದಲ್ಲಾಗಿರ್ಬೋದು, ಸಾರ್ವಜನಿಕ ಸ್ಥಳದಲ್ಲಾಗಿರ್ಬೋದು, ಮನೆ ಆಗಿರ್ಬೋದು, ಎಲ್ಲೂ ಕೂಡ ಸುರಕ್ಷತೆ ಇಲ್ಲ. ಮಹಿಳೆ ಸುಬಿ ಏನೋ ಆರಾಮವಾಗಿ ಓಡಾಡಿಕೊಂಡು ಕೆಲಸ ಮಾಡಿಕೊಂಡು ಬರೀ ಕೆಲಸದ ಬಗ್ಗೆ ಫೋಕಸ್ ಮಾಡಿಕೊಂಡು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರೋಣ ಅಂತ ಅಂದರೆ, ನನ್ನನ್ನು ನಾನು ಕಾಯ್ಕೊಳ್ಳುವಂಥದ್ದು ಇನ್ನೊಂದು ಎಕ್ಸ್ಟ್ರಾ ಕೆಲಸ ನನ್ನ ಮೇಲೆ ಬಿದ್ದಿದ್ರೆ ನಾನು ಹೆಂಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗತ್ತೆ ಕೆಲಸದ ಮೇಲೆ? ಯಾವುದೇ ಮಹಿಳೆ ಆಗಲಿ ಫಾರ್ that matter. ಯಾಕೆ ಅವಳು ಅವಳು ಸುರಕ್ಷತೆ ಬಗ್ಗೆ, ಅವಳ ಲೈಂಗಿಕ ಕಿರುಕುಳ ಆಗದಲೇ ಇರುವಂಗೆ ತಡ್ಕೊಳ್ಳೋದ್ರ ಬಗ್ಗೆ ಅವಳು ಯಾಕೆ ಎಕ್ಸ್ಟ್ರಾ ಕೆಲಸ ಮಾಡಬೇಕು? ನಾಚಿಕೆ ಆಗೋದಿಲ್ಲ ಈ ಪುರುಷ ಸಮುದಾಯಕ್ಕೆ ನಮ್ಮ ದೇಶದಲ್ಲಿ? ಕುರ್ಚಿ ಮೇಲೆ ಎಪ್ಪತ್ತೆಂಟು ವರ್ಷದಿಂದ ಕೂತ್ಕೊಂಡು ಕತ್ತೆ ಕಾಯ್ತಾ ಇದ್ದೀರಾ ಎಲ್ಲ ಪುರುಷರುಗಳು, ಇಷ್ಟು ವರ್ಷದವರೆಗೂ ಕೂತಿದ್ದವರು ಇನ್ನೂ ಕೂಡ ಒಂದು ದೇಶನ ಸುರಕ್ಷಿತವಾಗಿ ಮಹಿಳೆಯರಿಗೆ ಒಂದು ಉಸಿರಾಡೋಂಗೆ, ಒಂದು ಓಡಾಡೋಂಗೆ, ಒಂದು ಕೆಲಸ ಮಾಡೋಂಗೆ, ಜೀವನ ಮಾಡೋಂಗೆ ಅಂತಹ ಒಂದು ದೇಶನ ನೀವು ಎಸ್ಟಾಬ್ಲಿಷ್ ಮಾಡಲಿಲ್ಲ ಅಂತ ಹೇಳಿದ್ರೆ ಏನು ಕೆಲಸ ಮಾಡ್ಕೊಂಡು ಕೂತಿದ್ದೀರಾ ಅಲ್ಲಿ ನೀವು? ನಿಮಗಿಂತ ಚೆನ್ನಾಗಿ ಕೆಲಸ ಮಾಡೋರು ಕೂಲಿ ಕಾರ್ಮಿಕರು, ರಸ್ತೆ ಕಸ ಗುಡಿಸೋರು, ಅವ್ರು ಎಷ್ಟೋ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ದಿನ ಕಾಣ್ತದೆ ನಮಗೆ ಅವ್ರು ಕೆಲಸ ಮಾಡ್ತಾ ಇರೋವಂಥದ್ದು. ನಮ್ಮ ಮನೆಗಳಲ್ಲೆಲ್ಲ ಕೆಲಸ ಮಾಡುವಂಥ ಪಾತ್ರೆ ತೊಳೆಯೋರು, ಬಟ್ಟೆ ಒಗೆಯೋರು, ಕಸ ಗುಡಿಸೋರು ನಿಮಗಿಂತ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬರೀ ಕಡಿಮೆ ಸಂಬಳಕ್ಕೆ. ನಿಮ್ಗೆ ಲಕ್ಷ ಲಕ್ಷ ಸಂಪಾದನೆ ಏನೋ ಸಂಬಳ ಕೊಟ್ಟು ಐಷಾರಾಮಿ ಕಾರ್ಗಳು, ಎ ಸಿ ರೂಮ್ಗಳು ಎಲ್ಲದನ್ನು ಉಚಿತ ಕೊಟ್ಟು ನಾಲ್ಕು ಜನ ಕೆಲಸಗಾರರನ್ನು ಕೊಟ್ಟು ಕೂರಿಸಿದ್ರೆ ಅಲ್ಲಿ ಎಲ್ಲ ದಿಮಾಕ್ ಮಾಡಿಕೊಂಡು ಒಂಚೂರು ಕೆಲಸ ಮಾಡ್ದಲ್ಲೇ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ. Criminal waste of time of the country, ಎಲ್ಲರ ಕಣ್ಣಿಗೆ ಧೂಳೆರ್ಚ್ಕೊಂಡು. ಸೊ ಈಗ ನಮ್ಮ ಡಿಮ್ಯಾಂಡ್ ಇಷ್ಟೇ, ನೀವು ಮಹಿಳೆಯರ ಸುರಕ್ಷತೆಗಾಗಿ ಕಾನೂನು ತರೋದಲ್ಲ, ಪುರುಷರ ಮಾನಸಿಕತೆಯನ್ನು, ಪುರುಷರ ಕೆಟ್ಟ ಮಾನಸಿಕತೆಯನ್ನು ನಿಗ್ರಹ ಮಾಡೋದಕ್ಕೆ ಕಾನೂನು ತರಬೇಕು. ಅದಕ್ಕೆ ನೀವು ಯಾವ ರೀತಿ ಡೆಫಿನೇಷನ್ ಕೊಡ್ತೀರೋ ನಮಗೆ ಗೊತ್ತಿಲ್ಲ. ಶಾಲಾ ಕಾಲೇಜಿಂದನೇ ಅದನ್ನು ತರಬೇತಿ ಕೊಡಿಸೋ ರೀತಿಯಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಈಗಾಗಲೇ ಎಕ್ಸ್ಪೆರಿಮೆಂಟಲ್ಲಾಗಿ ನಡೆಸ್ತಾ ಇದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ಹೇಗೆ ಜೆಂಡರ್ ಸೆನ್ಸಿಟಿವ್ ಆಗಿ, ಹೇಗೆ ನಾನ್ ಡಿಸ್ಕ್ರಿಮಿನೇಟಿವ್ ಆಗಿ ಮಕ್ಕಳುಗಳನ್ನು ಬೆಳೆಸೋದು L K G U K G ಟೈಮಿಂದನೇ ಅನ್ನೋದು ನಮಗೆ ಜಪಾನಲ್ಲಾಗಲಿ ಚೈನಾದಲ್ಲಾಗಲಿ ಕಂಡು ಬರ್ತಾ ಇದೆ. ನಮಗೆ ಡೆನ್ಮಾರ್ಕ್, ಫಿನ್ಲ್ಯಾಂಡ್ ಅಂತ ದೇಶಗಳಲ್ಲಿ ಕಂಡು ಬರ್ತಾ ಇದೆ. ಸೊ ಸುಮ್ಮನೆ ಹೋಗಿ ಹೋಗಿ ವರ್ಷ ವರ್ಷ ನಾವು ಸ್ಟಡಿ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಏನೂ ಇಂಪ್ಲಿಮೆಂಟ್ ಮಾಡ್ದಲೇ ದುಡ್ಡು ವೇಸ್ಟ್ ಮಾಡಿಕೊಂಡು ಫಾರಿನ್ ಟೂರ್ ಮಾಡ್ಕೊಂಡು ಬರೋದಲ್ಲ. ನಾವೇ ಕೊಡ್ತೀವಿ ನಿಮಗೆ ಸಜೆಷನ್ಸು, ನಾವೇ ಕೊಡ್ತೀವಿ ನಿಮಗೆ ಪ್ಲ್ಯಾನ್ಗಳನ್ನ. ನಿಮಗೆ ಫೈವ್ ಇಯರ್ ಪ್ಲ್ಯಾನ್ ಬೇಕಾ, ಒನ್ ಇಯರ್ ಪ್ಲ್ಯಾನ್ಸ್ ಬೇಕಾ, ಟೆನ್ ಇಯರ್ಸ್ ಪ್ಲ್ಯಾನ್ ಬೇಕಾ, ಎಲ್ಲ ನಮ್ಮಂಥವರೇ ಮಾಡಿಕೊಡ್ತೀವಿ. ನೀವು ಎಕ್ಸಿಕ್ಯೂಟ್ ಮಾಡಿ ಅದನ್ನು ರೂಲ್ ಮಾಡಿಬಿಟ್ಟು. ನಿಮ್ಗಳಿಗೆ ತಾಕತ್ತಿಲ್ಲ ಅಂತ ನಮಗೆ ಅರ್ಥ ಆಗ್ತಾ ಇದೆ ಈಗ. ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರಗಳಾಗಲಿ ಇಡೀ ದೇಶದಲ್ಲಿರುವಂತಹ ಮೂವತ್ತು ರಾಜ್ಯಗಳಲ್ಲಿ ಎಲ್ಲಿ ಕೂಡ ಮಹಿಳೆಯರು ಸುರಕ್ಷಿತವಾಗಿಲ್ಲ. ಬೆಂಗಳೂರಿನಲ್ಲೂ ಮೊನ್ನೆ ಮೊನ್ನೆ ಆ ಹುಡುಗಿ ಮೇಲೆ ರೇಪ್ ಆಗಿದೆ. ಮಧ್ಯರಾತ್ರಿ ಹುಡುಗಿ ಬರಬಾರ್ದು, ಮಧ್ಯರಾತ್ರಿ ಹುಡುಗಿ ಹೋಗಬಾರ್ದು, ಹಗಲೊತ್ತಲ್ಲಿ ಹೋಗಬಾರ್ದು, ಕೆಲಸ ಮಾಡೋ ಸ್ಥಳದಲ್ಲಿ ಮಲಗಬಾರ್ದು, ಈ ಕಂಡೀಷನ್ಗಳನ್ನು ಯಾರೂ ರೈಸ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆಷ್ಟು ಹಕ್ಕಿದೆಯೋ ಮಹಿಳೆಯರಿಗೂ ಅಷ್ಟೇ ಹಕ್ಕಿದೆ ಎಲ್ಲ ಕಡೆ ಎಲ್ಲ ಸಮಯದಲ್ಲಿ ಓಡಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ. ಸೊ ಹಾಗೇನಾದರೂ ನಿಜವಾಗ್ಲೂ ನಿಗ್ರಹ ಮಾಡಬೇಕಾದ್ರೆ ನಾವು ಹುಚ್ಚುನಾಯಿಗಳನ್ನೇನು ಮಾಡ್ತೀವಿ, ಮೊದಲು ಹುಚ್ಚುನಾಯಿಗಳನ್ನ ನಿಗ್ರಹ ಮಾಡ್ತೀವಿ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅವು ಇಲ್ಲ ಒಂದೋ we will put them down, ಅಥವಾ ಅವುಗಳನ್ನ ಡಿಟೈನ್ ಮಾಡಿ ಆ ಔಷಧಿ ಕೊಟ್ಟು ಏನೋ ಒಂದು ಕೆಲಸ ಮಾಡ್ತೀವಿ. ಅಥವಾ ಸ್ಟ್ರೇ ಡಾಗ್ಗಳಿಂದ ಜಾಸ್ತಿ ತೊಂದರೆ ಆಗ್ತಾಯಿದೆ ಅಂದರೆ ಸ್ಟ್ರೇ ಡಾಗ್ಗಳಿಗೆ ಕಾರ್ಪೊರೇಷನ್ ಅವ್ರು ಹಿಡ್ಕೊಂಡೋಗಿ ಏನು ಮಾಡಬೇಕೋ ಮಾಡ್ತಾರೆ. ಹಾಗೆ ಯಾರಿಂದ ತೊಂದರೆ ಆಗ್ತಾ ಇದೆಯೋ ಅವರುಗಳನ್ನು ನಿಗ್ರಹ ಮಾಡಿ. ಐದು ಗಂಟೆ ಮೇಲೆ ಅಥವಾ ಆರು ಗಂಟೆ ಮೇಲೆ ಯಾವುದೇ ಹುಡುಗರು ಅಥವಾ ಗಂಡಸರು, ಯಾವುದೇ ವಯಸ್ಸಿನ ಹುಡುಗರು ಮತ್ತು ಯಾವುದೇ ವಯಸ್ಸಿನ ಗಂಡಸರುಗಳು ಮನೆಯಿಂದ ಆಚೆ ಬರೋಂಗಿಲ್ಲ. ಮಾಡಿ ಆ ಥರ ರೂಲ್ಸ್ನ. ರಾತ್ರಿ ಎಲ್ಲ ಕೆಲಸ ನಾವು ಮಾಡ್ತೀವಿ ಮಹಿಳೆಯರು, ನಮಗೇನು ತೊಂದರೆ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಟ್ರಕ್ ಓಡಿಸೋದ್ರಿಂದ ಹಿಡಿದು, ಲಾರಿ ಓಡಿಸೋದ್ರಿಂದ ಹಿಡಿದು, ಆಟೋ ಓಡಿಸೋದ್ರಿಂದ ಹಿಡಿದು, ಟೆಕ್ನಿಕಲ್ ಕೆಲಸ ಆಗ್ಬೋದು, ಸಾಫ್ಟ್ವೇರ್ ಕೆಲಸ ಆಗ್ಬೋದು, ಹಾರ್ಡ್ವೇರ್ ಕೆಲಸ ಆಗ್ಬೋದು, ಯಾವುದೇ ಕೆಲಸ ಆಗ್ಬೋದು, ನಾವು ಮಾಡ್ತೀವಿ. ನಿಮ್ಮ ಕೈಲಿ ಒಂದೋ ಮಾನಸಿಕತೆ ಚೇಂಜ್ ಮಾಡಬೇಕಾಗತ್ತೆ ಅಥವಾ ದೇಶದಲ್ಲಿ ಇರುವಂತಹ ವಾತಾವರಣ ಚೇಂಜ್ ಮಾಡಬೇಕಾಗತ್ತೆ. ಸೊ ವಾತಾವರಣ ಚೇಂಜ್ ಮಾಡೋದು ಹೇಗೆ? ನೀವು ಸೇರಿಸ್ಕೊಳ್ಳಿ ಎಲ್ಲ ಹುಡುಗರು ಮತ್ತು ಗಂಡಸರುಗಳು, ಎಲ್ಲ ವಯಸ್ಸಿನ ಹುಡುಗರು ಮತ್ತು ಎಲ್ಲ ವಯಸ್ಸಿನ ಗಂಡಸರುಗಳು ಆರು ಗಂಟೆ ಮೇಲೆ ಮನೆಯಿಂದ ಆಚೆ ಬರೋ ಹಂಗಿಲ್ಲ, ಯಾವುದೇ ಬಿಲ್ಡಿಂಗಿಂದ ಆಚೆ ಬರೋ ಹಂಗಿಲ್ಲ. ಮತ್ತು ಇನ್ನೊಂದು, ಎಲ್ಲ ಕೆಲಸದ ಸ್ಥಳಗಳಲ್ಲಿ ಈಗಾಗಲೇ ಪೋಷ್ ಆ್ಯಕ್ಟ್ ಪ್ರಕಾರ I C ಸಿಗಳು ಇರಬೇಕಾಗಿತ್ತು, ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಗಳು ಇರಬೇಕಾಗಿತ್ತು. ಅವು ಐದು ಪರ್ಸೆಂಟಷ್ಟು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ. ಸೊ ಆದ್ದರಿಂದ ಎಲ್ಲ ಕಡೆ C C T V monitoring room ಒಂದು ಆಗಬೇಕು. ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಗಳಲ್ಲಿನೂ ಕೂಡ ಸಿ ಸಿ ಟಿ ವಿಗಳನ್ನು ಎಫೆಕ್ಟಿವ್ ಆಗಿ ಎಲ್ಲ ಕಡೆ ಇನ್ಸ್ಟಾಲ್ ಮಾಡಿಬಿಟ್ಟು C C T V monitoring room ಅಂತ ಒಂದು ಮಾಡಿಬಿಟ್ಟು ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಮಾನಿಟ್ರಿಂಗ್ ಇರಬೇಕು.
ಮತ್ತು ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆದರೆ ಒಂದು ಬ್ಯಾಂಕ್ಗಳಲ್ಲಿರುವಂಗೆ ಒಂದು ಬಟನ್ ಒತ್ತಿದ್ರೆ ಅಲಾರಮ್ ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗಬೇಕು. ಪೊಲೀಸ್ನವ್ರಿಗೆ ಹೋಗುತ್ತಾ, ಬೇರೆ ಯಾರಾದರೂ ಸೆಕ್ಯೂರಿಟಿಗಳಿಗೆ ಹೋಗುತ್ತಾ, ಹಾಗೆ twenty four hours alert monitoring ಆಗಬೇಕು ಸಿ ಸಿ ಟಿ ವಿ ಕ್ಯಾಮ್ರಾಗಳದ್ದು ಒಂದು ಕಂಟ್ರೋಲ್ ರೂಮ್ನಲ್ಲಿ ಪ್ರತಿಯೊಂದು ಇನ್ಸ್ಟಿಟ್ಯೂಷನಲ್ಲಿ, ಅದು ಸಣ್ಣದಾಗಲಿ ದೊಡ್ಡದಾಗಲಿ. ಮತ್ತು ತುಂಬ ದೊಡ್ಡದಾದರೆ ಅಲ್ಲಿ ಪ್ಲ ಪ್ರತಿಯೊಂದು ಬ್ಲಾಕಿಗೂ ಕೂಡ ಸೆಪ್ರೇಟ್ ಮಾನಿಟ್ರಿಂಗ್ ರೂಮ್ ಇರಬೇಕು. ಸೊ ಇದನ್ನು ಮಾಡಬೇಕು. ಸೊ ಯಾವುದು ನಿಮ್ಗೆ ಈಸಿ ಆಗುತ್ತೆ, ಯಾವುದನ್ನು ಎಷ್ಟು ಬೇಗ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ನೋಡಿಬಿಟ್ಟು ಮಾಡಿ. ನಾವು ಹೆಚ್ಚು ದಿನ ಕಾಯೋದಿಲ್ಲ ಇನ್ನು. ಈಗಾಗಲೇ ಡಾಕ್ಟ್ರುಗಳು ಬೀದಿಗೆ ಇಳಿದಿದ್ದಾರೆ, ಎಲ್ಲ ಜೂನಿಯರ್ ಡಾಕ್ಟ್ರುಗಳು ಬೀದಿನಲ್ಲಿದ್ದಾರೆ ಎಲ್ಲ ಕಡೆ. ಇದಕ್ಕೆ ನಾವು ಲೀಗಲ್ ಫೆಟರ್ನಿಟಿಯವರು ಕೂಡ ಸಪೋರ್ಟ್ ಮಾಡಬೇಕು ಅಂತ ನಾನು ಎಲ್ಲ ಲೀಗಲ್ ಫೆಟರ್ನಿಟಿಯವರನ್ನು ಕೇಳ್ಕೊಳ್ತೀನಿ. ಯಾವುದೇ ರೀತಿಯ ಕಾನೂನು ಹೆಂಗೆ ಒಂದು ಕಾನೂನನ್ನು ಮಾಡ್ಬೋದು ಇದನ್ನು ನಿಗ್ರಹ ಮಾಡಲಿಕ್ಕೆ, ತಡೆಯೋದಕ್ಕೆ ಸಂಪೂರ್ಣವಾಗಿ, ಕಿರುಕುಳ, ಲೈಂಗಿಕ ಕಿರುಕುಳ ಆಗಿರಬಹುದು, ಲೈಂಗಿಕ ಅತ್ಯಾಚಾರ ಆಗಿರಬಹುದು, ಮತ್ತು ಕೊಲೆ ಆಗಿರ್ಬೋದು ಮಹಿಳೆಯರದು. ಸೊ ಮಹಿಳೆಯರ ಮೇಲೆ ಆಗ್ತಾ ಇರುವಂತಹ ಇಂತಹ ದೌರ್ಜನ್ಯಗಳನ್ನ ತಡೆಯೋದಕ್ಕೆ ಏನೆಲ್ಲ ಮಾಡಬಹುದು, ತಡೆ ಅಂದರೆ ನೆಕ್ಸ್ಟ್ ಇನ್ನೊಂದು ಆಗಬಾರ್ದು, ಇನ್ಯಾವುದೇ ಇನ್ಸಿಡೆಂಟ್ ಆಗಬಾರ್ದು, ಆ ನಿಟ್ಟಿನಲ್ಲಿ ನೀವು ಕಾರ್ಯ ಏನು ಕಾರ್ಯಯೋಜನೆ ಮಾಡಿ ಅದನ್ನು ಜಾರಿಗೊಳಿಸಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ಇಡೀ ದೇಶದ ಎಲ್ಲ ಲೀಗಲ್ ಎಕ್ಸ್ಪರ್ಟ್ಗಳಿಗೆ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಡ್ರಾಫ್ಟ್ ಮಾಡಿಬಿಟ್ಟು, ಇವಾಗೇನು ಎಲ್ಲಿ ಕೂತ್ಕೊಂಡು ಬೇಕಾದ್ರೂ ಮಾಡ್ಬೋದು, ಆನ್ಲೈನ್ ಡ್ರಾಫ್ಟ್ ಕಮಿಟಿ ಮಾಡಿಕೊಂಡು ಒಂದು ಇದಕ್ಕೊಂದು ಆ್ಯಕ್ಟನ್ನು ನಾವು ಪಾರ್ಲಿಮೆಂಟ್ನಲ್ಲಿ ಪ್ರೆಸೆಂಟ್ ಮಾಡಿಸ್ಲಿಕ್ಕೆ ಸಾಧ್ಯ ಆದರೆ, ಪ್ರೈವೇಟ್ ಬಿಲ್ಲೇ ಆದ್ರೂ ಪರವಾಗಿಲ್ಲ, ಪ್ರೆಸೆಂಟ್ ಮಾಡಿಸ್ಲಿಕ್ಕೆ ಸಾಧ್ಯ ಆದರೆ ಅದನ್ನು ಸಾಧ್ಯವಾದಷ್ಟು ಬೇಗ ಪಾಸ್ ಮಾಡಿಸಿ ಅದನ್ನು ಜಾರಿಗೊಳಿಸೋದಕ್ಕೆ ನೋಡಬೇಕು. ಇದ್ರ ಬಗ್ಗೆ ಕಾರ್ಯೋನ್ಮುಖರಾಗಬೇಕು. ಯಾರಾದರೂ ಇದರಲ್ಲಿ ಆಸಕ್ತಿ ಇದ್ದರೆ ದಯವಿಟ್ಟು ಒಂದು ಟೆಲಿಫೋನ್ ನಂಬರ್ ಕೊಡ್ತೀವಿ ನಾವು ಆನ್ ಸ್ಕ್ರೀನ್ ಮೇಲೆ, ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಡ್ರಾಫ್ಟ್ ಮಾಡೋಣ, ಸರ್ಕಾರಕ್ಕೆ ಕೊಡೋಣ. ಆಯಾ ರಾಜ್ಯಗಳಲ್ಲಾದ್ರೂ ಪರವಾಗಿಲ್ಲ, ಅಥವಾ ಬರೀ ಕರ್ನಾಟಕ ರಾಜ್ಯದಲ್ಲಾದರೂ ಪರವಾಗಿಲ್ಲ, ಅಥವಾ ರಾಷ್ಟ್ರ ಮಟ್ಟದಲ್ಲಾದರೂ ಪರವಾಗಿಲ್ಲ, ಒಂದು ಆನ್ಲೈನ್ ಲೀಗಲ್ ಫ್ರೆಟರ್ನಿಟಿ ಗ್ರೂಪ್ ಮಾಡಿಬಿಟ್ಟು ಈ ಬಗ್ಗೆ ಒಂದು ಕಾರ್ಯಯೋಜನೆ ಕೈ ಮಾಡೋಣ ಕೈಗೊಳ್ಳೋಣ. ಎಲ್ಲದಕ್ಕಿಂತ ಮೊದಲು ಎಲ್ಲ ಸರ್ಕಾರಗಳಿಗೆ ನಾವು ಆಗ್ರಹ ಮಾಡುವಂಥದ್ದು, ನಾವು ಒತ್ತಾಯ ಮಾಡುವಂಥದ್ದು, ಇಮ್ಮಿಡಿಯೇಟಾಗಿ ಜಾರಿಗೆ ಬರುವಂತೆ ಒಂದು ಆದೇಶ ಪಾಸ್ ಮಾಡಬೇಕಾಗತ್ತೆ. ಎಲ್ಲ ಇನ್ಸ್ಟಿಟ್ಯೂಷನ್ಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ಎಲ್ಲ ಸರ್ಕಾರಿ ಸರ್ಕಾರೇತರ ಏನು ಸಂಸ್ಥೆಗಳಲ್ಲಿ ಇಮ್ಮಿಡಿಯೇಟಾಗಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಇನ್ಸ್ಟಾಲ್ ಮಾಡಿಬಿಟ್ಟು ಅದಕ್ಕೆ ಒಂದು ಮಾನಿಟ್ರಿಂಗ್ ರೂಮ್, ಕಂಟ್ರೋಲ್ ರೂಮ್ ಮಾಡಿಸ್ಬಿಟ್ಟು ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸು ನೀವು ತ್ರೀ ಶಿಫ್ಟಲ್ಲಿ ಕೆಲಸ ಕೊಡಬೇಕು ಕೆಲಸಗಾರರಿಗೆ. ಒಂದು ಶಿಫ್ಟ್ ಒಂದು ಒಬ್ಬನೇ ಅಥವಾ ಒಬ್ಬಳೇ ವ್ಯಕ್ತಿಗೆ ಎರಡೆರಡು ಶಿಫ್ಟ್ ಮಾಡಿ, ಮೂರು ಮೂರು ಶಿಫ್ಟ್ ಮಾಡಿ ಅಲ್ಲ ಅವರು, ಯಾಕಂದರೆ ಅತ್ಯಂತ ಜಾಗರೂಕರ ಆಗಿರಬೇಕು ಅವರು. ಹಾಗಾಗಿ ಮೂರು ಶಿಫ್ಟ್ಗಳಲ್ಲಿ ಅವರಿಗೆ ಕೆಲಸ ಕೊಡಬೇಕು, ಮಾನಿಟ್ರ್ ಮಾಡುವಂಗೆ. ಅದು ಕಂಪ್ಲೀಟಾಗಿ ಬಹಳ ಎಫೆಕ್ಟಿವ್ ಆಗಿ ದಕ್ಷತೆಯಿಂದ ಮಾನಿಟ್ರಿಂಗ್ ಆಗಬೇಕು. ಮತ್ತು ಸ್ಥಳೀಯ ಪೊಲೀಸ್ ಠಾಣೆಗೆ ಅಲ್ಲಿಂದ ಡೈರೆಕ್ಟ್ ಒಂದು ಏನು ಆ್ಯಪ್ ಮೂಲಕನೋ ಮೊಬೈಲ್ ಆ್ಯಪ್ ಮೂಲಕನೋ ಅಥವಾ ಬೇರೆ ಯಾವುದೇ ಮೂಲಕ ತಕ್ಷಣ ಅಲ್ಲಿಗೆ ಅಲರ್ಟ್ ಆಗೋ ರೀತಿಯಲ್ಲಿ ಒಂದು ಕನೆಕ್ಷನ್ ಇರಬೇಕು. ಸೊ ಇದನ್ನು ತಕ್ಷಣವೇ ಜಾರಿಗೊಳಿಸ್ಬಿಟ್ಟು ಆಮೇಲೆ ಒಂದು ಪ್ರೈವೇಟ್ ಬಿಲ್ ಏನು ನಾವು ಸಜೆಸ್ಟ್ ಮಾಡ್ತೀವೋ ಅದನ್ನು ಜಾರಿಗೊಳಿಸ್ಬೇಕು. ಇಲ್ಲ ಅಂತ ಅಂದರೆ ತಕ್ಷಣವೇ ಜಾರಿಗೆ ಬರೋ ಹಾಗೆ, ನಾಳೆಯಿಂದನೇ ಜಾರಿಗೆ ಬರೋ ಹಾಗೆ ಆರು ಗಂಟೆ ಮೇಲೆ ಯಾವುದೇ ಹುಡುಗ ಮತ್ತು ಗಂಡಸರು ರಸ್ತೆ ಮೇಲೆ ಇರಂಗಿಲ್ಲ. ಅವ್ರವ್ರ ಮನೆಗಳಲ್ಲಿರಬೇಕು, ಅಥವಾ ಎಲ್ಲಾದರೂ ಕೆಲಸ ಮಾಡ್ತಾಯಿದ್ರೆ ಅಲ್ಲೇ ಉಳ್ಕೋಬೇಕು, ಅವ್ರು ಆಚೆ ಬರೋಂಗೇ ಇಲ್ಲ ಆರು ಗಂಟೆ ಆದಮೇಲೆ. ಈ ಥರ ನಿಷೇಧ ಹೇರಬೇಕು. ಯಾವುದಾಗತ್ತೆ ನಿಮ್ಗಳ ಕೈಯಲ್ಲಿ ಮಾಡಬೇಕು. ಈಗ ತುಂಬ ಮುಖ್ಯವಾಗಿ ಆಗಬೇಕಾಗಿರುವಂಥದ್ದು C C T V camera installation ಮತ್ತು ಒಂದು ಮಾನಿಟ್ರಿಂಗ್ ರೂಮ್. ಅದಕ್ಕೆ ಅಪಾಯಿಂಟ್ ಮಾಡೋಕ್ಕೆ ಒಂದು ವಾರದೊಳಗಡೆ ಎಲ್ಲನೂ ಮಾಡಿ ಮುಗಿಸ್ಬೋದು. ಮುಂದಿನ ವಾರದಷ್ಟೊತ್ತಿಗೆ ಇದು ದೇಶದಾದ್ಯಂತ ಆಗಬೇಕು. ಅಟ್ಲೀಸ್ಟ್ ನಮ್ಮ ರಾಜ್ಯದಲ್ಲಾದರೂ ರಾಜ್ಯದಾದ್ಯಂತ ಇದನ್ನು ಎಲ್ಲ ಇನ್ಸ್ಟಿಟ್ಯೂಟ್ಗಳು ಇಮ್ಮಿಡಿಯೇಟಾಗಿ ಜಾರಿ ಬರೋ ಹಂಗೆ ಮಾಡಿದ್ರೆ ಅಟ್ಲೀಸ್ಟ್ ಮಾದರಿ ರಾಜ್ಯ ಆಗಿ ತೋರಿಸ್ಕೊಳ್ಬೋದು ನಮ್ಮ ರಾಜ್ಯನಾದರೂ. ಸೊ ಇದು ತುಂಬ ಮುಖ್ಯವಾಗಿ ನಾವು ಆಗ್ರಹ ಮಾಡ್ತಾ ಇರುವಂಥದ್ದು ಸರ್ಕಾರಗಳಿಂದ ಮತ್ತು ಏನು ಲಾ ಆ್ಯಂಡ್ ಆರ್ಡರ್ ಸಂಸ್ಥೆಗಳಿಂದ. ಕಾನೂನು ಸುವ್ಯವಸ್ಥೆಯನ್ನು ಯಾವ್ಯಾವ ಇಲಾಖೆಗಳು ನೋಡ್ಕೊಳ್ತಾ ಇದ್ದಾವೆ ಅವರುಗಳು ತಕ್ಷಣ ಜಾರಿಗೆ ಬರುವಂಗೆ ಮಾಡಬೇಕು. ಪ್ರತಿ ಜಿಲ್ಲೆಗಳಲ್ಲಿ ನೀವು ಯಾವ ಮಿನಿಸ್ಟ್ರುಗಳಿಗೂ ಕಾಯಬೇಕಾಗಿಲ್ಲ, ಎಲ್ಲ ಡಿ ಸಿಗಳು ನಿಮ್ಮ ನಿಮ್ಮ ಕೈ ಕೆಳಗೆ ಇದೆ ಇಡೀ ಜಿಲ್ಲೆಯ ಆಡಳಿತ. ಡಿ ಸಿಗಳು ಕೂಡ ಆದೇಶ ಮಾಡ್ಬೋದು ಇದನ್ನು. ಆಯಾ ಜಿಲ್ಲೆಗಳಲ್ಲಿ ಯಾವೆಲ್ಲ ಸರ್ಕಾರಿ ಸರ್ಕಾರೇತರ ಮತ್ತು ಸರ್ಕಾರಿ ಸಂಸ್ಥೆಗಳಿದಾವೋ ಎಲ್ಲ ಕಡೆ ಮತ್ತು ಎಲ್ಲ ಸಾರ್ವಜನಿಕ ಜಾಗಗಳಲ್ಲಿ ಇಮ್ಮಿಡಿಯೇಟಾಗಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಇನ್ಸ್ಟಾಲ್ ಮಾಡಿಬಿಟ್ಟು ಅದಕ್ಕೊಂದು ಮಾನಿಟ್ರಿಂಗ್ ರೂಮ್, ಕಂಟ್ರೋಲ್ ರೂಮ್ ಮಾಡಿ ಅಲ್ಲಿಗೆ ಮೂರು ಜನನ ಅಪಾಯಿಂಟ್ ಮಾಡೋಕ್ಕೆ ಮೂರು ಶಿಫ್ಟ್ಗಳಲ್ಲಿ. ಸೊ ಇದಿಷ್ಟು ನಮ್ಮ ಒತ್ತಾಯ. ಇದನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಇವತ್ತಿಗೆ. ಆದರೆ ಕಾಯ್ತಾ ಇದ್ದೀವಿ ನಾವು ಸರ್ಕಾರ ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಯಾವ ರೀತಿ ನೀವು ಇದನ್ನು ಸೀರಿಯಸ್ಸಾಗಿ ತಗೊಂಡು ಕೆಲಸ ಮಾಡ್ತೀರಾ ಅಂತ ಅಂದ್ಬಿಟ್ಟು. ನನಗೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ, ನಿಮ್ಗೆ ಅಕ್ಕ ತಂಗಿಯರಿಲ್ವಾ, ನಿಮಗೆ ತಾಯಿ ಮತ್ತು ಹೆಂಡತಿ ಮಗಳು ಇಲ್ವಾ, ಅದಕ್ಕೋಸ್ಕರ ಅವ್ರಿಗೇನಾದ್ರು ಆಗೋಗತ್ತೆ ಅಂತ ಮಾಡಿ ಅಲ್ಲ. ನೀವು ಮನುಷ್ಯರಾಗಿದ್ದರೆ, ಏನು ಪುರುಷರು ಅಂತ ಅನ್ನಿಸ್ಕೊಂಡಿದ್ದೀರಾ ಈ ದೇಶದಲ್ಲಿ, ಎಕ್ಸೆಪ್ಟ್ ಏನೋ ಬೆರಳೆಣಿಕೆಯಷ್ಟು ಸೆನ್ಸಿಟೈಸ್ಡ್ ಗಂಡಸ್ರನ್ನ ಬಿಟ್ಟರೆ ಏನು ನೀವು ಪುರುಷರು ಅಂತ ಅನ್ನಿಸ್ಕೊಂಡಿದ್ದೀರಾ, ಅಧಿಕಾರದಲ್ಲಿ ಕೂತ್ಕೊಂಡು ಗತ್ತು ಗಮ್ಮತ್ತು ಮಾಡ್ತಾ ಇದ್ದೀರಾ, ನಿಮಗೆ ಇದು ನೀವು ಚಾಲೆಂಜಿಂಗ್ ಆಗಿ ತಗೊಳ್ಳಿ ಇದನ್ನು. ನಿಮಗಿದು ಆಗ್ರಹ ನಮ್ಮದು, ನಿಮಗಿದು ನಮ್ಮ ಒತ್ತಾಯ. ಇಮ್ಮಿಡಿಯೇಟಾಗಿ ಈ ಕೆಲಸಗಳು ಜಾರಿಗೆ ಬರೋ ಹಾಗೆ ಮಾಡಿ ತೋರಿಸಿ ನಿಮ್ಮ ತಾಕತ್ತನ್ನು, ತೋರಿಸಿ ನಿಮ್ಮ ದಕ್ಷತೆನ, ತೋರಿಸಿ ನಿಮ್ಮ ಪ್ರಾಮಾಣಿಕತೆನ, ನಿಮ್ಮ ಕಾಳಜಿನ, ಈ ದೇಶದ ಮೇಲೆ, ಈ ದೇಶದ ಮಹಿಳೆಯರ ಮೇಲೆ ಇರುವಂಥ ಕಾಳಜಿನ. ಇಲ್ಲ ಅಂತ ಅಂದರೆ ನಾಲಾಯಕ್ಗಳಂತ ಅನ್ಕೋಬೇಕಾಗತ್ತೆ ನಾವು. ಸೊ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ ಇವಾಗಾದರೂ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.